ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿನಿತ್ಯವೂ ಕೂಡ ಒಂದಿಲ್ಲೊಂದು ವಿಷಯಗಳು ಟ್ರೋಲ್ ಆಗೋದನ್ನು ನೋಡಿದ್ದೇವೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಪವಾಡ ಪುರುಷರೆಂದೇ ಹೆಸರಾಗಿರ್ತಕ್ಕಂಥ ಲಡ್ಡು ಮುತ್ಯಾರ ಹೆಸರಿನಲ್ಲೂ ಕೂಡ ಕೆಲವೊಬ್ಬರು ಏನಂತಂದರೆ ಕೆಲವೊಂದಿಷ್ಟು ವಿಷಯಗಳನ್ನು ಟ್ರೋಲ್ ಮಾಡೋದ್ರ ಮೂಲಕ ಅವರ ಭಕ್ತರಲ್ಲಿ ಏನಂತಂದರೆ ಅಸಮಾಧಾನವನ್ನು ಉಂಟು ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗಿರುವಂಥದ್ದು. ನಾವೀಗ ಏನಂತಂದರೆ ಬಾಗಲಕೋಟೆ ಜಿಲ್ಲೆಯ ಗದ್ದನಕೆರೆಯಲ್ಲಿರ್ತಕ್ಕಂಥ ಲಡ್ಡು ಮುತ್ಯಾರ ಒಂದು ಮಠದಲ್ಲಿದ್ದೇವೆ. ನಾವು ದೃಶ್ಯದಲ್ಲೂ ಕೂಡ ನೋಡ್ತಿದ್ದೇವೆ. ಏನೊಂದು ಈ ದೃಶ್ಯದಲ್ಲಿ ಏನು ತೋರಿಸ್ತಾ ಇದ್ದೇವೆ, ಇದು ಲಡ್ಡು ಮುತ್ಯ ಅಂತ ಅಂದರೆ ಪವಾಡ ಪುರುಷರೆಂದೇ ಹೆಸರಾಗಿರ್ತಕ್ಕಂಥ ಲಡ್ಡು ಮುತ್ಯಾರ ಒಂದು ಕೇಂದ್ರ ಅಂತ ನಾವು ಹೇಳ್ಬೇಕಂತ ಸಾಕಷ್ಟು ಭಕ್ತರು ಕೂಡ ಇಲ್ಲಿ ಬಂದಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಆದರೆ ಇತ್ತೀಚಿನ ಅಂದರೆ ಕೆಲವು ದಿನಗಳ ಹಿಂದೆ ಅಷ್ಟೇ ಏನಂತಂದರೆ ಕೆಲವೊಬ್ಬರು ಬೇರೆ ಬೇರೆ ವ್ಯಕ್ತಿಗಳು ತಾವೇ ಲಡ್ಡು ಮುತ್ಯ ಅನ್ನುವಂಥ ಹೆಸರಲ್ಲಿ ಇಟ್ಕೊಂಡು ಇವತ್ತಿನ ದಿವಸ ಏನಂತಂದರೆ ಟ್ರೋಲ್ಗಳನ್ನು ಮಾಡ್ತಾ ಇರುವಂಥದ್ದು. ಯಾಕಂದರೆ ಅವರೊಬ್ಬ ಬಾಗಲಕೋಟೆ ಜಿಲ್ಲೆಯ ಲಡ್ಡು ಮುತ್ಯವರು ಪವಾಡ ಪುರುಷರಾಗಿದ್ದಂಥವರು. ಆದರೆ ಇವತ್ತಿನ ದಿವಸ ಅವರ ಹೆಸರಿನಲ್ಲಿ ಕೆಲವೊಂದಿಷ್ಟು ಜನರು ಓಡಾಡ್ತಾ ಇರುವಂಥದ್ದು ಭಾಳಷ್ಟು ಏನಂತಾರೆ ಅಸಮಾಧಾನವನ್ನು ಮಾಡಿರುವಂಥದ್ದು. ಈ ಬಗ್ಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂಥ ಯೂಟ್ಯೂಬರ್ ಬಾಗಲಕೋಟೆ ಮಲ್ಯ ಅವರು ಕೂಡ ಒಂದು ಜಾಗೃತಿ ಮೂಡಿಸೋದ್ರ ಮೂಲಕ ಮೂಲ ಲಡ್ಡು ಮುತ್ಯಾರ ಬೇರೆ, ಈಗಿರುವಂಥವರು ಬೇರೆ ಅನ್ನುವಂಥದ್ದು ಒಂದು ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಸ್ವತಃ ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದು ಕೇಳೋಣ. ಸರ್, ಇವತ್ತಿನ ದಿವಸ ಲಡ್ಡು ಮುತ್ಯಾರ ಹೆಸರಲ್ಲಿ ಭಾಳಷ್ಟು ಅಂತಂದರೆ ಟ್ರೋಲ್ ಆಗ್ತಾ ಇದ್ದಾವೆ ಕೆಲವೊಂದಿಷ್ಟು ವಿಷಯಗಳು. ಈ ಬಗ್ಗೆ ತಾವು ಏನು ಮಾಡ್ತಾರೆ?
ನಾನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಥವಾ ಸೋಷಿಯಲ್ ಮೀಡಿಯಾದಾಗ ಇದ್ದಿದ್ದರಿಂದ ನನಗೆ ಕೆಲವೊಂದಿಷ್ಟು ವಿಚಾರಗಳು ಆಗಿ ಬರಂಗಿಲ್ಲ ರೀ. ಯಾಕಂದ್ರೆ ಯಾವುದನ್ನು ಸಮಾಜಕ್ಕೆ ನಾವು ಒಳ್ಳೆ ಸಂದೇಶ ಕೊಡಬೇಕು ಅಥವಾ ಏನು ಕೆಟ್ಟ ಸಂದೇಶ ನಡೆದೈತಿ ಅಥವಾ ಕೆಟ್ಟ ಕೆಟ್ಟ ಒಂದು ಯೋಚನೆಗಳು ಮಾಡಕತ್ತಾರ ನಮ್ಮ ಲಡ್ಡು ಮುತ್ಯ ಮ್ಯಾಗ. ಯಾಕಂದ್ರೆ ಯಾರೋ ಒಬ್ಬರು ಫ್ಯಾನ್ ನಿಲ್ಸಿದ್ದಕ್ಕೆ ಆ ಸಾಂಗಿಗೆ ಸಿಂಕ್ ಮಾಡಿ ಹಾಕಿದ್ರು. ಅವರ ಒರಿಜಿನಲ್ ಲಡ್ಡು ಮುತ್ಯ ಇರ್ಬೋದು, ಲಡ್ಡು ಬಾಬಾ ಅಂತ ಮಾಡಿದ್ರು, ಫ್ಯಾನ್ ಬಾಬಾ ಅಂತ ಮಾಡಿದ್ರು. ಅದು ಬರೀ ಕರ್ನಾಟಕ ಬಿಟ್ಟು ಎಲ್ಲಿ ಮಹಾರಾಷ್ಟ್ರ, ತೆಲಂಗಾಣ ಎಲ್ಲ ಪೂರ ಪ್ರತಿಯೊಂದು ರಾಜ್ಯದಾಗೂ ಆ ಒಂದು ಟ್ರೋಲು ಹರಿದಾಡಕತ್ರಿ. ಹೀಗಾಗಿ ಅದನ್ನು ಫೇಕ್ ಅಂತ ತಿಳ್ಕೊಂಡು ಹಾಸ್ಯಭರಿತವಾಗಿ ಬೇರೆ ರಾಜ್ಯದವ್ರು ಮಾಡಕತ್ರಿ ಅದನ್ನು. ಬಟ್ ನಮಗೂ ಹರ್ಟ್ ಅನಿಸ್ತು. ಯಾಕಂದ್ರೆ ನಾವು ಲೋಕಲ್ ಅದೇವಿ, ಲಡ್ಡು ಮುತ್ಯನ ಪವಾಡಗಳನ್ನ ನಾವು ಕೇಳ್ಕೊಂಡು ಬ ಬೆಳೆದೇವಿ. ಇಂಥದ್ರಾಗ ಹಂಗೆ ನಡ್ಯಾಕತೈತಂದ್ರೆ ಇದ್ರ ನಾನು ಸೋಷಿಯಲ್ ಮೀಡಿಯಾದಾಗ ಇರೋದ್ರಿಂದ ನನ್ನಿಂದ ಏನಾಗುತ್ತೆ, ಇದನ್ನು ತಡಿಬಹುದಾ? ಅದು ಅಳಿಲು ಸೇವೆ ಅಳಿಲು ಸೇವೆ ಅಂತಲ್ರಿ, ಅವ್ರು ಅವ್ರು ಮಾಡಿದಷ್ಟು ನಮಗೇನು ಆಗಲ್ರಿ. ಬಟ್ ಗೊತ್ತಿದ್ದಿದ್ದು ಪ್ರದೇಶ ಇರೋದ್ರಿಂದ, ಗೊತ್ತಿದ್ದಿದ್ದು ಏರಿಯಾ ಇರೋದ್ರಿಂದ ಸೋಷಿಯಲ್ ಮೀಡಿಯಾನೂ ಗೊತ್ತು, ನಂದು ಈ ಪ್ರದೇ ಈ ಸೀಮಿತ ಪ್ರದೇಶನೂ ಗೊತ್ತು. ಅದ್ರ ಸಂಬಂಧ ನನ್ನ ಕೈಲಿ ನನ್ನ ಕೈಲಿ ಆದಷ್ಟು ಬಂದು ಇಲ್ಲಿ ಇನ್ಫಾರ್ಮೇಷನ್ ತೊಗೊಂಡು ಅದು ವಿಡಿಯೋನ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ. ಅದು ಒಂದೂವರೆ ಮೇಲೆ ಒಂದೂವರೆ ಮಿಲಿಯನ್ ಎರಡು ಮಿಲಿಯನ್ ರೀಚ್ ಆಯ್ತು. ಫೇಸ್ಬುಕ್ನಾಗೂ ಭಾಳ ಒಳ್ಳೆ ರೆಸ್ಪಾನ್ಸ್ ಬಂತು. ಮೂಢನಂಬಿಕೆಯನ್ನು ಇನ್ನೂ ಐತಿ ಅನ್ನೋಕೆ ಫ್ಯಾನ್ ತಿರುಗಿಸೋದು ಅದು ಅಂಥವೆಲ್ಲ ಅವು ಮೂಢನಂಬಿಕೆ, ನಾವು ನಾವು ಅಂಥವು ನಂಬಂಗಿಲ್ಲ. ಬಟ್ ಮೂಲ ಪುರುಷರಾದಂಥ ಲಡ್ಡು ಮುತ್ಯಾರವರು ಅವ್ರ ಬಗ್ಗೆ ನಾವು ಕೇಳೇವಿ. ಪವಾಡಗಳನ್ನು ಕೆಲವೊಬ್ರು ಕನ್ನಡ ಕಂಡಾರ. ಅಂಥದ್ದಿದ್ದಾಗ ಈ ಥರ ಸೋಷಿಯಲ್ ಮೀಡಿಯಾದಾಗ ಮಿಸ್ಲೀಡ್ ಮಾಡಿದಾಗ ನಮಗೂ ಸ್ವಲ್ಪ ನೋವು ಆಯ್ತು. ಅದ್ರ ಸಂಬಂಧ ನಾನು ಬಂದು ಲಡ್ಡು ಮುತ್ಯಾರ ಪವಾಡ ಪವಾಡಗಳ ಬಗ್ಗೆ ಏನು ಹೇಳಿಲ್ಲ, ಅವ್ರು ಬೆಳೆದ ರೀತಿ, ಅವರು ಏನೇನು ಮಾಡಿದರು ಕೆಲವೊಂದಿಷ್ಟನ್ನು ನನಗೆ ತಿಳಿದ ಪ್ರಕಾರ ಇನ್ಫಾರ್ಮೇಷನ್ ಹಂಚ್ಕೊಂಡೆ. ಬಟ್ ಒಳ್ಳೆ ರೆಸ್ಪಾನ್ಸ್ ಬಂತು. ಇನ್ನು ಮುಂದೆ <clears throat> ದಯವಿಟ್ಟು ನಮಗೆ ಫೀಲ್ ಆಗುತ್ತೆ ನೀವು ಟ್ರೋಲ್ ಮಾಡೋದ್ರಿಂದ. ದಯವಿಟ್ಟು ಹೇಳ್ತೀನಿ, ಈಗೇನು ಮಾಡಿಲ್ಲ, ಅವ್ರು ಮಾಡಿದ್ರು ಡಿಲೀಟ್ ಮಾಡ್ಕೊರಿ ವಿಡಿಯೋ. ನೆಕ್ಸ್ಟ್ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಕಮಿಟಿಯವರು ಭಾಳ ದೊಡ್ಡ ನಿ- ನಿರ್ಧಾರ ತೊಗೊಳಕತ್ತಾರೆ. ಆ, ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಬೇರೆ ರಾಜ್ಯದವ್ರು ಮಾಡ್ತಾರಲ್ಲ, ಅವ್ರಿಗೆ ಗೊತ್ತಿಲ್ಲ. ನೀವು ಡಿಲೀಟ್ ಮಾಡಂತಲೇ ಅಲ್ಲಿ ಎಲ್ಲಿ ಡಿಲೀಟ್ ಮಾಡ್ತಿ, ನಿನ್ನ ರೀಲ್ಸಿಂದ ಆಡಿಯೋಕ್ಕೆ ಅವ್ರು ಮಾಡಿರ್ತಾರೆ. ನೀವು ಡಿಲೀಟ್ ಮಾಡಿದ್ರೆ ಆಟೋಮೆಟಿಕ್ ಅವ್ರ ವಿಡಿಯೋ ಡಿಲೀಟ್ ಆಕವು ಅಥವಾ ವಾಯ್ಸ್ ಹೋಗ್ಬಿಡ್ತೈತಿ. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಾಗ ಯಾರಾದ್ರೂ ಇನ್ಫ್ಲೂಯೆನ್ಸರ್ಸ್ ಅಥವಾ ಸಾಮಾಜಿಕ ಜಾಲತಾಣದಾಗ ಯಾರ್ಯಾರು ಆ, ಇಂಥದ್ದೊಂದು ನ್ಯೂಸನ್ನು ಕೇಳಿರ್ತೀರಿ, ನೀವು ನೋ- ನೋಡಿರ್ತೀರಿ ವಿಡಿಯೋ. ದಯವಿಟ್ಟು ಆ, ಅಂಥ ಇನ್ಫ್ಲೂಯೆನ್ಸರಿಗೆ ಇನ್ನೊಬ್ರು ಏನಾದರೂ ಈ ವಿಡಿಯೋ ನೋಡಾಕಿದ್ರೆ ಅವ್ರಿಗೆ ತಿಳಿಸಿ ಹೇಳ್ರಿ, ಹಿಂಗೈತಪ್ಪ ಈ ವಿಡಿಯೋ ಡಿಲೀಟ್ ಮಾಡಂತೇಳಿ. ಇನ್ನು ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ, ಆ, ಸ್ವಲ್ಪ ಹರ್ಟ್ ಆಗುತ್ತೆ, ಆ, ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತೆ. ದಯವಿಟ್ಟು ಹೇಳ್ತೀನಿ ಈ ಮೂಲಕ. Thank you.
ಇದು ಏನಂತಾರೆ, ಇಲ್ಲಿ ಇದ್ರ ಜೊತೆಗೆ ಏನಂತ ಇಲ್ಲೂ ಕೂಡ ಹಿರಿಯರಿದ್ದಾರೆ ಸರ್. ಈಗ ಲಡ್ಡು ಮುತ್ಯಾರ ಅವ್ರ ಹಿನ್ನೆಲೆ ಹೇಳೋದಾದ್ರೆ, ಲಡ್ಡು ಮುತ್ಯಾರ ಹಿನ್ನೆಲೆ ಹೇಳೋದಾದ್ರೆ ಏನು?
ಹ್ಞೂ ಅವರು ಮಹಾಪುರುಷರು. ಆಮೇಲೆ ಅವಧೂತರು ಅಂತಾರಲ್ಲ, ಅವಧೂತರು, ಮತ್ತು ದೊಡ್ಡ ಮಹಾತ್ಮರವರು. ಅವರು ಯಾರೋ ತಿನ್ನಕ್ಕೆ ಕೊಟ್ಟರು ತಿನ್ನುವ ಆಸೆ ಇಲ್ಲ, ಉಣ್ಣುವ ಆಸೆ ಇಲ್ಲ. ಮತ್ತು ಇಲ್ಲಿ ಬಾಗಲಕೋಟೆಯಾಗ ನಾಸಿಯವ್ರ ಮನ್ಯಾಗ ಇದ್ದಾಗ ಐವತ್ತ ಐದು ವರ್ಷ ನೀರು ಕುಡಿಲಿಲ್ಲ, ಊಟ ಮಾಡಲಿಲ್ಲ. ಇದು ಇಂಥ ಮಾರು ಮಹಾಪುರುಷರು. ಮತ್ತು ಜಳಕ ಗಿಳ್ಕ ಏನೂ ಮಾಡಲಿಲ್ಲ ಅಂದರು ಮಿನ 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 ಮಿಂಚ್ತಿದ್ರು. ಮತ್ತು ಅವರು ಕೆಲವೊಂದು ಪವಾಡ ಮಾಡ್ಯಾರ. ಯಾರು ಅಂಗಡಿಗೆ ಹೋಗ್ತಾರೆ, ಯಾರು ಮನೆಗೆ ಹೋಗ್ತಾರೆ, ಮಂದಿ ಬಾ ಅಂತಿದ್ರು. ತಮ್ಮ ಮನಸ್ಸಾದ್ರೆ ಹೋಗೋರು, ಇಲ್ಲಿ ಹೋಗೋ ಪೈಕಿ ಅಲ್ಲ. ಏನು ಯಾರು ಅಂಗಡಿಗೆ ಕೈ ಹಾಸ್ತಾರೆ ಅವ ಧನ್ಯ. ಇಲ್ಲಿ ಬಾಗಲಕೋಟೆಯಾಗ ಒಂದು ಅರ್ಬಿ ಅಂಗಡಿ ಇತ್ತು, ಸುಟ್ಟ ಅಂಗಡಿಲಿಂದ ಫೇಮಸ್ ಆತದು. ಅದೇನಾತಂತಂದರೆ ಒಮ್ಮೆ ಅದು ಸುಡ್ತು. ಇವ್ರು ಹೋಗ್ತಿದ್ರು ಮೊದಲ, ಸುಡ್ತು. ಸುಡಾನ ಇವರು ಯಾವ ಅರ್ಬಿ ಕೈ ಹಚ್ಚಾರ, ಆ ಅರ್ಬಿ ಒಟ್ಟು ಸುಡಲಿಲ್ಲ. ಇವರು ಹೋಗಿ ಬಂದ ಮೇಲೆ ಆ ಅಂಗಡಿ ಫೇಮಸ್ ಆಗಿಬಿಡ್ತು. ಸುಟ್ಟ ಅಂಗಡಿ ಅಂಥೇಳಿ ಅಂತಂದರೆ ಯಾರಿಗೂ ಆಜು ಬಾಜು ಗಿರಾಕಿ ಇರ್ತಿದ್ದಿಲ್ಲ. ಅವ್ರ ಅಂಗಡಿಯಾಗ ಎಂಟು ಗಂಟೆಗೆ ಬಂದು ಗಿರಾಕಿ ಪಾಳೆ ಹಚ್ತಿದ್ರು. ಭಯಂಕರ ಫೇಮಸ್. ಮತ್ತು ಎಲ್ಲಿ ಅವರು ಕೈ ಮುಟ್ಟ್ಯಾರ, ಫರ್ನಿಚರ್ ಸುಟ್ಟೈತೆ, ಆದರೆ ಅರ್ಬಿ ಸುಟ್ಟಿಲ್ಲ.
ಬಟ್ ಇಂಥವ್ರ ಪ- ಮಾತ್ರ ಬಗ್ಗೆ ಈ ಕೆಲವೊಂದಿಷ್ಟು ಮಂದಿ ಟ್ರೋಲ್ ಮಾಡಾಕತ್ತಾರೆ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಅದೆಲ್ಲ ಮೋಸ ಹೋಗ್ಬೇಡ್ರಿ, ಅದೆಲ್ಲ ನಕಲಿ. ಅವನ ಹೆಸರಲ್ಲಿ ರೊಕ್ಕ ತೆಗ್ಯಾಕೆ, ಫೇಮಸ್ ಆಗಾಕೆ, ಆಮೇಲೆ ಇದು ಮಾಡೋಕ್ಕೆ ಅದು ಮಾಡ್ತಾರೆ. ಮಂದಿ ಮೋಸ ಹೋಗಬಾರ್ದು. ಯಾಕಂದರೆ ಆ ಮಹಾಪುರುಷನೇ ಬೇರೆ, ಇವನೇ ಬೇರೆ. ರೊಕ್ಕದ ಆಸೆ ಇಲ್ಲ. ಒಬ್ಬ ನನ್ನ ಮುಂದೆ ಒಬ್ಬ ಇಷ್ಟು ಚಿಲ್ಲರೆ ಕೊಟ್ಟ ಕೈಯಾಗ ಕೊಟ್ಟರೆ ಬೀಸಿ ಹೋಗೋದು ಬಿಟ್ಟ, ಎಲ್ಲಿ ಹೋದು ಏನೋ. ಒಂದು ದಿವಸ ರೊಕ್ಕ ಹಿಡೀಲಿಲ್ಲ, ಒಂದು ದಿವಸ ಊಟ ಕೇಳಲಿಲ್ಲ ಯಾರಿಗೂ, ನೀರು ಕೇಳಲಿಲ್ಲ. ಎಲ್ಲರೂ ನೀರು ಕುಡಿದು ಮುಗಲ ಹಾಸಿಗೆ ನೆಲ ಇದು ಹಾಸಿಗೆ ಮುಗಲು ಹೊತ್ಕೊಳ್ಳೋದು ಅಂಥ ವ್ಯಕ್ತಿ.
ಮಹಾಪುರುಷವ.
ಈಗ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಭಕ್ತರಿಗೆ ಮೋಸ ಹೋಗ್ಬೇಡ್ರಿ. ಇಲ್ಲೇನೈತಿ, ಇಲ್ಲಿ ಆದರೂ ಯಾವುದೂ ಸ್ವಾಮಿಗಳು ಇಲ್ಲ, ಯಾರೂ ಅವ್ರ ಶಿಷ್ಯರಿಲ್ಲ. ಇಲ್ಲಿ ಗದ್ದಿಗೆ ಐತಿ, ಆ ಗದ್ದಿಗೆ ಬಂದು ನಮಸ್ಕಾರ ಮಾಡ್ತಾರೆ. ಎಷ್ಟೋ ಮಂದಿಯು ಕಲ್ಯಾಣ ಆಗೈತಿ. ಇಲ್ಲಿ ಒಬ್ಬರು ಸ್ಪಿನ್ನಿಂಗ್ ಮಿಲ್ದಾಗ ಎರಡು ರೂಪಾಯಿದಾಗ ದುಡಿತಿದ್ರು. ಅವ್ರಿಗೆ ಮಂದಿ ಯಾರೋ ಬುತ್ತಿ ಕೊಟ್ಟರು ಲಡ್ಡು ಮುತ್ಯಾಗ. ಆ ಬುತ್ತಿ ತೊಗೊಂಡು ಅವ್ನು ಕೊಟ್ಬಿಟ್ರೆ ಅವರು ಎರಡು ರೂಪಾಯಿದಾಗ ನೌಕರಿ ಮಾಡೋರು ಸ್ಪಿನ್ನಿಂಗ್ ಮಿಲ್ದಾಗ ತಹಸೀಲ್ದಾರ್ ಆಗಿ ರಿಟೈರ್ ಆಗ್ಯಾರ. ನಾನು ಫೋಟೋಗ್ರಾಫರ, ಅದು ನಾಸಿಯವ್ರ ಮನ್ಯಾಗ ಮಕ್ಕೊಂಡಿದ್ರು ನಾಲ್ಕು ತಿಂಗಳ ಲಡ್ಡು ಮುತ್ಯ. ಆವಾಗ ಅವ್ರು ಬಂದು ಅವ್ರ ಮಗ ಒಂದು ನಾಲ್ಕೈದು ವರ್ಷದವ ಇದ್ದ, ನನ್ನ ಕಡೆ ಫೋಟೋ ತೆಗಿಸಿ ಆಶೀರ್ವಾದ ಮಾಡಿಸಿದ್ರು. ಈಗ ಆ ಮಗ ಅಮೇರಿಕದಾಗ ಎರಡು ಲಕ್ಷ ರೂಪಾಯಿ ಪಗಾರ, ಮಗಳು ಆಸ್ಟ್ರೇಲಿಯಾದಾಗ ಇಂಜಿನಿಯರ, ಮಗ ಅಮೇರಿಕಾದಾಗ ಇಂಜಿನಿಯರ. ಅವರು ಬಿಜಾಪುರದಾಗ ಮನೆ ಕಟ್ಟಿಸಿ ತಹಸೀಲ್ದಾರಾಗಿ ರಿಟೈರ್ ಆಗ್ಯಾರ. ಈಗಾದರೂ ತಿಂಗಳ ಐದು ಸಾವಿರ ರೂಪಾಯಿ ಕಳಿಸ್ತಾರೆ ಪ್ರಸಾದಕ್ಕೆ. ಇಲ್ಲಿ ಇಲ್ಲೇನು ಪ್ರಸಾದ ಆಗ್ತೈತಿ ಅಮಾವಾಸ್ಯೆ ದಿವಸ, ಅವರೇ ಐದು ಸಾವಿರ ರೂಪಾಯಿ ಫೋನ್ಪೇ ಮಾಡ್ತಾರೆ ತಪ್ಪಲಾರ್ದ. ಅಂತ ಕಿ ಭಯಂಕರ ಪವಾಡ ಆಗ್ಯಾವ. ಮ ಮೋಸ ಹೋಗಕ್ಕೆ ಹೋಗಬೇಡ್ರಿ ಯಾರು, ಯಾಕಂದರೆ ಅವರಿಗೆ ಯಾರೂ ಶಿಷ್ಯಂದಿರಿಲ್ಲ, ಏನಿಲ್ಲ, ಯಾರೂ ಲಡ್ಡು ಮುತ್ಯ ಅನ್ನೋಂಗೆ ಇಲ್ಲೇ ಇಲ್ಲ. ಆ ಲಡ್ಡು ಮುತ್ಯನ ಬೇರೆ, ಇವನ ಬೇರೆ.
ಇದು ಇಲ್ಲಿರ್ತಕ್ಕಂಥ ಹಿರಿಯರು ಮಾತಾಡಿದ್ರೆ, ನೀವು ಇಲ್ಲಿ ಎಷ್ಟು ದಿವಸದಿಂದ ಕೆಲಸ ಮಾಡ್ತಾರೆ ಮತ್ತು ಇವತ್ತಿನ ದಿವಸ ಪರಿಸ್ಥಿತಿ ಏನಾಗಿದೆ ಅಂತಂದರೆ ಅವ್ರ ಹೆಸರಲ್ಲಿ ಕೆಲವೊಂದು ಟ್ರೋಲ್ಗಳು ಮಾಡ್ತಾರೆ, ಅವ್ರ ಬಗ್ಗೆ ಏನಾಗಿದೆ, ಈ ಭಕ್ತರಲ್ಲಿ ಯಾವ ರೀತಿ ಅಸಮಾಧಾನ ಆಗಿದೆ?
ಸರ್, ಮೋಸ ಹೋಗಬೇಡ ಅಂತ ಹೇಳ್ತೇವೆ ಸರ್ ಅಷ್ಟೇ ರೀ. ನಾವು ಏನೋ ಇದು ಹೇಳಿದರೆ ಮೋಸ ಹೋಗಬೇಡ್ರಿ. ಏನೇ ಇದ್ದರೂ ಲಡ್ಡು ಮುತ್ತನಕ್ಕೆ ಬಂದು ನೀವು ಏನು ಆಶೀರ್ವಾದ ಪಡ್ಕೊಂಡು ಹೋಕ್ಕಿರಿ ಇಲ್ಲೇ ಪಡ್ಕೊಂಡು ಹೋಗ್ರಿ. ಆದ್ರೆ ಇನ್ನೊಬ್ರು ಕೇಳ್ಕೊಂಡು ನಾ ಲಡ್ಡು ಮುತ್ಯ ಇದ್ದೀನಿ, ನಾ ಇದನ್ನ ಇದ್ದೀನಿ ಅಂತೇಳಿ ಯಾರೂ ನಂಬಕ್ಕೆ ಹೋಗ್ಬೇಡ್ರಿ ಅಂತ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈ ರೀತಿ ಮಾಡೋದ್ರಿಂದ ಭಕ್ತರಲ್ಲಿ ಬಹಳಷ್ಟು ನೋವು ಅನಿಸುತ್ತೆ.
ಸರ್, ನಮಗೂ ನೋವು ಅನಿಸ್ತೈತಿ ಸರ್, ಇಲ್ಲ ಅಂತಲ್ಲ ರೀ, ನಮಗೂ ನೋವು ಅನ್ಸ್ತೈತ್ರಿ. ಆ ಥರ ಮಾಡಬೇಡ್ರಿ ಅಂತ ಹೇಳ್ತೇವೆ ಸರ್ ಅಷ್ಟೇ. ಜನ್ರಿಗೆ ಬಂದವ್ರಿಗೆ ಇಲ್ಲೇ ಹೇಳ್ತೀವಿ ಸರ್, ಬಂದವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀವಿ ಸರ್, ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲೆಲ್ಲ ಬಂದು ನೀವು ದರ್ಶನ ಮಾಡ್ಕೊಂಡ್ರಿ, ಇಲ್ಲೇ ನಿಮ್ಗೆ ಏನು ಭಕ್ತಿ ಇದೆ ಇಲ್ಲೇ ಬೇಡ್ಕೊಂಡು ಹೋಗ್ರಿ ಅಂತ ಇಷ್ಟ ಹೇಳ್ತೀವಿ ಸರ್.
ಇದಿಷ್ಟು ಏನು ಮೂಲ ಪವಾಡ ಪುರುಷರಾಗಿರ್ತಕ್ಕಂಥ ಲಡ್ಡು ಮುತ್ಯಾರವರ ಭಕ್ತರ ಮನದಾಳದ ಮಾತು. ಯಾರ ಮಾತನ್ನು ಕೇಳುವಂಥದ್ದಾಗಬೇಡಿ, ಯಾಕಂದರೆ ಇಂಥ ಮೂಲ ಪುರುಷರಿಗೆ ಒಂದು ಕೇಂದ್ರ ಸ್ಥಾನವಾಗಿರುವಂಥದ್ದು ಇಲ್ಲೇ ಇರುವಂಥದ್ದು. ಯಾರೂ ಕೂಡ ಅನವಶ್ಯಕ ಮಾತುಗಳಿಗೆ ಕಿವಿ ಕೊಡಬೇಡಿ ಅನ್ನುವಂಥ ಮಾತನ್ನು ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.